ಅಲ್ಲಿರೋ ಇಡ್ಕೆ ಚೋದದ ಇಡ್ಕೆ ತರದ ಅಂತ ಬಂದಿದ್ದ ಬಾರ್ಬಿಕ್ಯೂಗೆ.
ಸಪೋರ್ಟ್ ಮಾಡಿ.
ದೊಡ್ಡ ಕಳ್ಳ ಆಗಿದ್ದೀನಿ ನಾನು.
ನೀನಾಗಲಿ ಮುಂದೆ ಸಾಗು ನೀ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ motox kannadiga from Mysuru. ಈ ವ್ಲಾಗಲ್ಲಿ ಏನಪ್ಪ ಇದೆ ಅಂದರೆ, ನಾವು ನಮ್ಮ ಫ್ರೆಂಡ್ಸ್ ನ್ಯೂ ಇಯರ್ ನೈಟಲ್ಲಿ ಹೆಂಗೆ ಪಾರ್ಟಿ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ಒಂದು ಸಣ್ಣ ಛಲಕ್.
ಇಡ್ಕೆ ತರದ ಅಂತ ಬಂದಿದ್ದ ಬಾರ್ಬಿಕ್ಯೂಗೆ. ಪೆಟ್ರೋಲ್ ಖಾಲಿ ಆಗೋಯ್ತು. ನಮ್ಮ ಮೈದಾ ತಳ್ತಾನೆ. ಕಪೆ ಸ್ಮೈಲ್ ಪ್ಲೀಸ್. ಯಾಕೆ ಭಯ? ಏನು ಹೊಡಿತಾರೆ? ಅಲ್ಲಿರೋ ಇಡ್ಕೆ ಚೋದದ ಅಂತವನೆ. ಹೇಯ್, ನಮ್ಮ ಮೈಕ್ಳು ಗಾಡಿ ತಳ್ಳಕ್ ಬಂದವ್ರೆ. ಟೋ ಮಾಡಲೆ ಬತ್ತದ ಟೋ ಮಾಡಕ್ಕೆ. ಅಂತೂ ಇಂತೂ ಸಕ್ಸಸ್ಫುಲ್ಲಿ ಕತ್ಲಲ್ಲಿ ಕಾಣಿಸ್ತಾ ಇಲ್ಲ. ಇರಿ ಬೆಳಕೋಗಿ ಬರ್ತೀವಿ. ಕಾಣಿಸ್ತಾ? ಇಡ್ಕೆ ಚೋದ್ಕೊ ಹೋಯ್ತಾ ಇದೀವಿ. ಯಾರ್ದು ಮನೆಯಿಂದ ಅಲ್ಲ, ಕಾರ್ಪೊರೇಷನ್ ಇಂದ ಇಡ್ಕೆ ಚೋದಿದೀವಿ. ಕಾರ್ಪೊರೇಷನ್ ಅಲ್ವಾ ಮಗ ಅದು? ಆ ಆರು ನಾಲ್ಕಂದ ಆರ್ ಚೋದ್ದು.
ಏ ಮಗ, ನಾಲ್ಕಂದ ಆರು ತಂದಿದ್ದೀನಿ, ಇನ್ನೂ ಹೇಳ್ಬೇಕಾ ಅಂದೆ, ಬೇಡ ಅಂದ.
ಇಡ್ಕೆ ಚೋದಿವ ಮಹಾವೀರ ಇವನೇ.
ನಾನೇ ನಾನೇ ತಂದಿದ್ದು ಗೈಸ್, ನಾನೇ ದೊಡ್ಡ ಕಳ್ಳ ಆಗಿದ್ದೀನಿ ನಾನು.
ಬಾರ್ಬಿಕ್ಯೂಗೆ ಅಣ್ಣ ಕಷ್ಟಪಡ್ತಾವ್ರೆ. ಬೈ, ಆ ಸ್ಟೂಲ್ ಇಳಿಸ್ಕೊಂಡ್ರೆ ಸಿಕ್ಬಿಟ್ರದು ಅನ್ಸುತ್ತೆ. ಸಿಗ್ತಾ ಇಲ್ವಾ?
ಬಾರ್ಬಿಕ್ಯೂಗೆ ಕೆಂಡ ಬೇಕಲ್ಲ, ಬೆಂಕಿ ಬೇಯಿಸ್ತಾ ಇದ್ದೀವಿ, ಮ್ಯಾರಿನೇಟ್ ಮಾಡಿಟ್ಟಿದ್ದೀವಿ ಎಲ್ಲನೂ. ಎಲ್ಲ ರೆಡಿ ಆಗೈತೆ. 12 ಗಂಟೆ ಆಗಬೇಕಷ್ಟೇ. ಈಗ ಒಂದು 11:30 ಆಗೈತೆ ಟೈಮು. ಇನ್ನೂ ಒಂದು ಅರ್ಧ ಗಂಟೆ ಐತೆ ಟೈಮು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಕೇಕ್ದೊಂದು ಇವಾಗಲೇ ಕ್ಲಿಪ್ ತಗೋತಾ ಇದ್ದೀನಿ. ಆಮೇಲೆ ಎಲ್ಲ ಕಟ್ ಮಾಡಾದ್ಮೇಲೆ ಕೇಕ್ ಉಳೀತದೆ ಅನ್ನೋ ಡೌಟು. ಎಲ್ಲ ಇವರೇ ಒಂದೇ ಏಟಕ್ಕೆ ತಿನ್ಗಿನ್ಕೊಬಿಟ್ರೆ ಅಂದ್ಬಿಟ್ಟು ಇವಾಗಲೇ ಒಂದು ಕ್ಲಿಪ್ ತಗೊಳ್ತಾ ಇದ್ದೀನಿ. ಹೆಂಗಿದೆ ನಮ್ಮ ನ್ಯೂ ಇಯರ್ ಕೇಕು? ಸಣ್ಣದು ಚಿಕ್ಕದು, ಬಡವ್ರ ಮಕ್ಕಳಪ್ಪ. ನೋಡಿ, ಎಲ್ಲ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ motox kannadiga ಅಂತ ಇದೆ, ಮತ್ತು ಯೂಟ್ಯೂಬ್ನಲ್ಲೂ motox kannadiga ಅಂತ ಇದೆ. ನನ್ನ ಬಯೋನಲ್ಲಿ ಲಿಂಕ್ ಇದೆ ಯೂಟ್ಯೂಬ್ದು, ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತೈತೆ ಗುರು, ಇನ್ನೂ ಬೆಂದಿಲ್ಲ. ಇದೇ ಥರ ಹೆಚ್ಚಿನ ಕಂಟೆಂಟ್ಗಾಗಿ ನಿಮ್ಮ motox kannadigaನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಯೋನಲ್ಲಿ ಲಿಂಕ್ ಇದೆ ಯೂಟ್ಯೂಬಲ್ಲಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ watch you guys in next video.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.